Hi friends, welcome to Deepa kitchen. ಇವತ್ತು ನಾನು ಹಾಲುಗ್ಗಿ ರೆಸಿಪಿ ಮಾಡತ್ತೀನಿ ರೀ. ಇದು ಉತ್ತರ ಕರ್ನಾಟಕದ ಸ್ವೀಟ್ ಒಳಗೆ ಒಂದು ಫೇಮಸ್ ಸ್ವೀಟ್ ಅಂತಾನೆ ಹೇಳ್ಬೋದು ನೋಡ್ರಿ. ಇದು ಮಾಡೋದು ಕೂಡ ಅಷ್ಟೇ ಈಸಿ ಐತ್ರಿ. ಒಂದು ಹತ್ತು ಹದಿನೈದು ನಿಮಿಷದಾಗ ರೆಡಿ ಆಗ್ತೈತಿ ನೋಡ್ರಿ. ಇಲ್ಲಿ ನಾ ಹುಗ್ಗಿ ಗೋಧಿ ನೆನ್ಸಿಟ್ಕೊಂಡಿನಿ ಒಂದು ನಾಲ್ಕು ತಾಸು. ಈಗ ನೆನ್ಸಿರುವ ಹುಗ್ಗಿ ಗೋಧಿ ಕುಕ್ಕರ್ದಾಗ ಹಾಕೊಳತ್ತೀನಿ ನೋಡ್ರಿ. ಈಗ ಒಂದು ಗ್ಲಾಸ್ ಅಷ್ಟು ಹಾಲು ಹಾಕೊಳತ್ತೀನಿ ರೀ, ಒಂದು ಗ್ಲಾಸ್ ಅಷ್ಟು ನೀರು ಹಾಕೊಳತ್ತೀನಿ ರೀ. ಹಾಲು ಹಾಕೋದ್ ಕಾರಣ ಏನಂದ್ರಿ, ಇದು ಹಾಲುಗ್ಗಿ ಐತ್ರಿ, ಹಾಲೊಳಗೆ ಗೋಧಿ ಕುದಿಸ್ಬೇಕ್ರಿ ನಾವು, ಅದ್ರ ಸಂಬಂಧ ಹಾಲು ಹಾಕೋದ್ರಿ. ಈಗ ಗ್ಯಾಸ್ ಕುಕ್ಕರ್ ಮೇಲೆ ಇಟ್ಟು ಮೂರು ವಿಜಲ್ ಹಾಕ್ಸಿ ನೋಡ್ರಿ. ಈಗ ಕುದ್ದಿರ್ತಾವ ನೋಡ್ರಿ. ನೋಡ್ರಿ ಕುದ್ದವ್ರಿ ಗೋಧಿ ರೀ. ಈಗೇನ್ ಮಾಡುಮಂದ್ರಿ, ಮಿಕ್ಸರ್ ಜಾರಿ ಒಳಗ ಹಾಕೊಂಡು ಇದನ್ನ ತರಿ ತರಿಯಾಗಿ ರುಬ್ಕೊಳ್ಳುಮಂತ್ರಿ. ಭಾಳ ಸಣ್ಣಗೆ ರುಬ್ಬಾರ್ದ್ರಿ, ಆ ತರಿ ತರಿಯಾಗಿ ಇರ್ಬೇಕ್ರಿ ನೋಡ್ರಿ, ಈ ತರ ಇರ್ಬೇಕ್ರಿ. ಈಗ ನೆಕ್ಸ್ಟ್ ಒಂದ್ ಕಡಾಯಿ ಒಳಗೆ ತುಪ್ಪ ಹಾಕೊಳ್ಳುಮಂತ್ರಿ. ಒಂದ್ ಎರಡ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೋಬೇಕ್ರಿ. ಆಮೇಲೆ ಒಣ ಕೊಬ್ಬರಿ ಈ ತರ ಕಟ್ ಮಾಡಿ ತಗೊಂಡಿನಿ ನೋಡ್ರಿ ಉದ್ದುದ್ದ, ಅದು ಕೂಡ ಕೆಂಪಾಗೋತನ ಹುರಿಬೇಕ್ರಿ ತುಪ್ಪದಾಗ. ಈಗ ಗೋಡಂಬಿ, ಬಾದಾಮಿ, ಪಿಸ್ತಾ ಕೂಡ ಹಾಕೊಂಡೇನ್ರಿ. ಇವು ಹಾಕೋದ್ರಿಂದ ಮತ್ತಿಟ್ಟು ಟೇಸ್ಟ್ ಸೂಪರ್ ಆಗಿ ಬರ್ತೈತ್ರಿ. ಈಗ ನೋಡ್ರಿ, ಮಿಕ್ಸಿ ಜಾರ್ ಒಳಗಿಂದ ನಾವೇನ್ ಹಾಲುಗ್ಗಿ ಮಿಕ್ಸರ್ ಕಚ್ಕೊಂಡೇವಲ್ರಿ, ಅದು ಹಾಕೋಬೇಕು ನೋಡ್ರಿ. ಹಾಕೊಂಡು ಒಂದ್ ಎರಡ್ ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ತುಪ್ಪದಾಗ ಮಿಕ್ಸ್ ಮಾಡ್ಬೇಕ್ರಿ ಈ ತರ ನೋಡ್ರಿ. ಇದು ಮಿಕ್ಸ್ ಆಗಾನ ಇವಾಗ ಸಕ್ಕರೆ ಹಾಕೊಳಮಂತ್ರಿ. ಒಂದ್ ಕಪ್ ಆಗೋಷ್ಟು ಸಕ್ಕರೆ ಆಗುತ್ತೆ ನೋಡ್ರಿ. ಒಂದ್ ಕಪ್ ಗೋಧಿಗೆ ಒಂದ್ ಕಪ್ ಆಗೋಷ್ಟು ಸಕ್ಕರೆ ನೋಡ್ರಿ. ರಗಡಾಗತ್ರಿ, ಇಷ್ಟಿದ್ರೆ ಸಾಕ್ರಿ. ಈಗ ಇದು ಕೂಡ ಮಿಕ್ಸ್ ಮಾಡ್ಕೊಳಮಂತ್ರಿ ಚಂದಾಗಿ. ಇದು ಭಾಳ ಗಟ್ಟಿ ಅನಸ್ತಂದ್ರ ನೀವು ಬೇಕಾದ್ರ ಹಾಲು ಕೂಡ ಹಾಕೋಬೋದ್ರಿ ಮ್ಯಾಗ. ಇಷ್ಟು ಕರೆಕ್ಟ್ ಐತ್ರಿ ಇದ್ರ ಹದ, ಇಷ್ಟು ಕರೆಕ್ಟ್ ಐತ್ರಿ. ಈಗ ನೋಡ್ರಿ, ಸ್ವಲ್ಪ ಗಸಗಸೆ ಹಾಕೊಳತ್ತೀನಿ ಒಂದ್ ಟೀ ಸ್ಪೂನ್ ಆಗೋಷ್ಟು. ಇದ್ರ ಹಾಕೋರಿ, ಇಲ್ಲಂದ್ರ ಬ್ಯಾಡ್ರಿ. ಇದನ್ ಕೂಡ ಮಿಕ್ಸ್ ಮಾಡ್ಕೊಳಮತ್ರಿ. ಈಗ ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡುಮಂತ್ರಿ. ನೋಡ್ರಿ, ಒಂದೆರಡು ನಿಮಿಷ ಆಗೈತ್ರಿ. ಈಗ ಲಾಸ್ಟ್ ಏಲಕ್ಕಿ ಸೊಪ್ಪು ಹಾಕಿದ್ರ ಮುಗೀತ್ ನೋಡ್ರಿ. ಏಲಕ್ಕಿ ಹಾಕಿದ್ರ ಆಯ್ತ್ ನೋಡ್ರಿ. ಈಗ ನೋಡ್ರಿ, ಸೂಪರ್ ಆಗಿ ಹಾಲುಗ್ಗಿ ರೆಡಿ ಐತ್ ನೋಡ್ರಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರ ಮರಿಲಾರ್ದೆ ಲೈಕ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ನೋಡ್ರಿ, ಎಟ್ ಮಸ್ತಾಗಿ ಅನ್ಸತೈತಿ ಇಲ್ರಿ, ನೋಡಿದ್ರ ತಿನ್ಬೇಕು ಅನ್ಸತೈತ್ರಿ. ಅಟ್ ಸೂಪರ್ ಇದ್ರ ಟೇಸ್ಟ್ ಅಂತೂ ಹೇಳ್ಬಾರ್ದ್ರಿ, ಅಟ್ ಮಸ್ತ್ ಇರ್ತೈತ್ರಿ. ಒಂದ್ಸರ್ತಿ ಇದನ್ನ ಟ್ರೈ ಮಾಡ್ರಿ. ಈಗ ನಾ ಸರ್ವಿಂಗ್ ಪ್ಲೇಟ್ ಮಾಡ್ಕೊಳತೀನಿ ನೋಡ್ರಿ. ನೋಡ್ರಿ, ಸ್ವಲ್ಪ ತುಪ್ಪ ಹಾಕೊಂಡು ಸ್ವಲ್ಪ ಅದ್ರ ಮೇಲೆ ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಗಸಗಸೆ, ಸ್ವಲ್ಪ ಬೇಕಂದ್ರ ಹಾಲು ಹಾಕೊಂಡ್ ಕೂಡ ತಿನ್ಬೋದು ನೋಡ್ರಿ.